ವಾಹಕಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ. ಅವಾಹಕಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ವಿದ್ಯುತ್ ಎಂದರೆ ಎಲೆಕ್ಟ್ರಾನ್ಗಳ ಪ್ರವಾಹ. ಲಿಂಬೆ ರಸದಲ್ಲಿ ವಿದ್ಯುತ್ ಹರಿಯುತ್ತದೆ, ಏಕೆಂದರೆ ಇದು ವಾಹಕ ದ್ರವ. ಇದು ಎಣ್ಣೆ. ಎಣ್ಣೆಯಲ್ಲಿ ವಿದ್ಯುತ್ ಹರಿಯುವುದಿಲ್ಲ, ಏಕೆಂದರೆ ಇದು ಅವಾಹಕ ದ್ರವ. ಇದು ಹೈಡ್ರೋಕ್ಲೋರಿಕ್ ಆಮ್ಲ. ಇದರಲ್ಲಿ ವಿದ್ಯುತ್ ಹರಿಯುತ್ತದೆ, ಏಕೆಂದರೆ ಇದು ವಾಹಕ ದ್ರವ. ಇದು ಹಾಲು. ಇದರಲ್ಲಿ ಕೂಡ ವಿದ್ಯುತ್ ಹರಿಯುತ್ತದೆ, ಏಕೆಂದರೆ ಇದು ವಾಹಕ ದ್ರವ. ಇದು ವಿನೆಗರ್. ವಿನೆಗರ್ನಲ್ಲಿ ಕೂಡ ವಿದ್ಯುತ್ ಹರಿಯುತ್ತದೆ. ಇದು ಕೂಡ ವಾಹಕ ದ್ರವ. ಇದು ಉಪ್ಪು ನೀರು. ಉಪ್ಪು ನೀರಿನಲ್ಲಿ ಕೂಡ ವಿದ್ಯುತ್.